ನೋಡಿ ಸ್ನೇಹಿತರೆ, ಟೇಸ್ಟ್ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ತೊಗೊತೀನಿ. Wow wow, wow wow, ನಿಂಬೆಹಣ್ಣು ಫ್ಲೇವರು, ಟೊಮೊಟೊ ಫ್ಲೇವರು, ಏನು ಸಕ್ಕತ್ತಾಗಿದೆ, ಸೂಪರಾಗಿದೆ. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಬೆಳಗಿನ ಟಿಫನ್ಗೆ ರುಚಿಕರವಾದ ಅವಲಕ್ಕಿ, ಅವಲಕ್ಕಿ ಅಂದರೆ ಸ್ಪೆಷಲ್ ಅವಲಕ್ಕಿ ಅಂದರೆ ಪುಳಿಯೋಗರೆ ಪುಡಿ ಉಪಯೋಗಿಸ್ಕೊಂಡು ಮಾಡ್ಕೊಳ್ಳೋದು ಪುಳಿಯೋಗರೆ ಅವಲಕ್ಕಿ. ನೋಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ, ಮಾಡೋಣ. ನೋಡಿ ಸ್ನೇಹಿತರೆ, ನಾನು ಅವಲಕ್ಕಿ ತಗೊಂಡಿದ್ದೀನಿ. 3/4 kg ಅವಲಕ್ಕಿ ಇದೆ. ನಿಮ್ಮ ಮನೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಕ್ವಾಂಟಿಟಿ ತಗೊಳ್ಳಿ ನೀವು. ತೆಂಗಿನಕಾಯಿ, ಟೊಮೊಟೊ, 3 ಟೊಮೊಟೊ ಇದೆ ಸ್ಮಾಲ್ ಸೈಜು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಬೆಳಗ್ಗೆ ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ. ನೋಡಿ ಇದೇ ಪುಡಿ ನಾನು ಮಾಡಿರೋದು, ಯಾಕಂದರೆ ನಾವು ಸೇಲ್ ಮಾಡ್ತೀವಿ ಈ ಪುಡಿಗಳೆಲ್ಲ, ಪುಡಿಗಳನ್ನು ಸೇಲ್ ಮಾಡ್ತೀವಿ ನಾವು. ಯಾವುದೇ ಪುಡಿಗಳು ಸಿಗುತ್ತೆ ನಮ್ಮ ಹತ್ರ. Bisibelebath powder, vangibath powder, rasam powder, chicken mutton masala, vegetable sambar ಪುಡಿ ಎಲ್ಲ ಸಿಗುತ್ತೆ. ನೋಡಿ ಇದು ನಾನು ಮನೆಯಲ್ಲೇ ಮಾಡಿರೋದು, ಇದು ಪುಳಿಯೋಗರೆ ಪುಡಿ. ಇದನ್ನು 1 ಸ್ಪೂನ್ ಉಪಯೋಗಿಸ್ಕೊತೀನಿ. ಈರುಳ್ಳಿ ಹಾಗೆ 4 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಸ್ಮಾಲ್ ಸೈಜು. ಕಡಲೆ ಬೀಜ, ಕರ್ಬೇವಿನ ಸೊಪ್ಪು, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು. ನೋಡಿ ಇಲ್ಲಿ ಎಣ್ಣೆ, ಉಪ್ಪು, ಸಾಸಿವೆ ಎಲ್ಲ ಇಟ್ಕೊಂಡಿದ್ದೀನಿ. ಅರ್ಶಿನ ಇಟ್ಕೊಂಡಿದ್ದೀನಿ, ಸಾಸಿವೆ ಎಲ್ಲ ಇಟ್ಕೊಂಡಿದ್ದೀನಿ. ಯಾಕಂದರೆ ಬಟ್ಲೆಲ್ಲ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಗೆ ಡೈರೆಕ್ಟಾಗಿ ತೋರಿಸ್ತೀನಿ ಹಾಕ್ಬೇಕಾದ್ರೆ. ನೋಡಿ ಸ್ನೇಹಿತರೆ, ನಾನು ಒಂದು 50 ಗ್ರಾಮು ಆಯಿಲ್ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು, ಇಲ್ಲ ಡ್ರೈ ಡ್ರೈ ಆಗಿದ್ದರೆ ಅವಲಕ್ಕಿ ತಿನ್ನೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಉಪಯೋಗಿಸ್ಕೊತಾ ಇದ್ದೀನಿ. ಒಂದಿನ ಎಲ್ಲ ಜಾಸ್ತಿ ಎಣ್ಣೆ ತಿಂದರೆ ಏನಾಗಲ್ಲ, ರೆಗ್ಯುಲರು ಜಾಸ್ತಿ ತಿನ್ನಬಾರ್ದು, ಮೀಡಿಯಮ್ಮಾಗೆ ಹಾಕ್ಕೊಂಡು. ನೋಡಿ ಕಡಲೆ ಬೀಜ ಹಾಕೋತಾ ಇದ್ದೀನಿ. ಕಡಲೆ ಬೀಜ ಕರ್ದು ತಕ್ಕೊಬೇಕು. ಈಗ ಕಡಲೆ ಬೀಜ ಫ್ರೈ ಮಾಡಿ ಇಟ್ಕೊತೀನಿ. ನೋಡಿ ಕಡಲೆ ಬೀಜ ಫ್ರೈ ಆಗಿದೆ, ತೆಗಿತಾ ಇದ್ದೀನಿ. ಸ್ವಲ್ಪ ಫ್ಲೇಮ್ ಕಮ್ಮಿ ಮಾಡ್ಕೊಂಡು ತೆಗಿಬೇಕು. ಸಾಸಿವೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಅರ್ಧ ಅರ್ಧ ಟೀ ಸ್ಪೂನ್ ಇದೆ. ಈಗ ನೋಡಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಟೇಸ್ಟಿಗೆ ಹಾಕೋದು ಬ್ಯಾಡಗಿ ಮೆಣಸಿನ್ಕಾಯಿ, ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ಕಂದು ಬಣ್ಣಕ್ಕೆ ತಿರುಗಿದೆ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆ ನೋಡಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ನಾನು ಒಂದು ಗೆಡ್ಡೆ ಜಜ್ಜಿ ಇಟ್ಕೊಂಡಿದ್ದೀನಿ ಬೆಳ್ಳುಳ್ಳಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಂದು 6 ಹಸಿಮೆಣ್ಸಿನ್ಕಾಯಿ ಇದೆ, ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ತಾಯಿದ್ದೀನಿ.
ನೋಡಿ, ಪುಡಿ ಉಪ್ಪು ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಸೇರಿಸ್ತೀನಿ, ಟೊಮೊಟೊ ಹಾಕುವಾಗ ಸ್ವಲ್ಪ ಸೇರಿಸ್ತೀನಿ. ಸ್ವಲ್ಪ ಚೆನ್ನಾಗಿ ಬೇಯಬೇಕಿದು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಯಾವಾಗ್ಲೂ ನಾನು ಹೇಳ್ತಾನೆ ಇರ್ತೀನಿ, ಈರುಳ್ಳಿ ಚೆನ್ನಾಗೆ ಫ್ರೈ ಆದ್ರೇ ಯಾವುದೇ ಪದಾರ್ಥ ಆಗಲಿ ಚೆನ್ನಾಗೆ ಟೇಸ್ಟ್ ಬರೋದು. ಕೆಲವು ಐಟಮ್ಗಳಿಗೆ ಕ್ರಂಚಿಯಾಗಿದ್ದರೂ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳುವಾಗ ಇದು ಗೊಜ್ಜು ಟೈಪ್ ಮಾಡ್ಕೋಬೇಕು. ನೋಡಿ, ಟೊಮೊಟೊ ಸೇರಿಸ್ತಾ ಇದ್ದೀನಿ. 3 ಟೊಮೊಟೊ ಇದೆ, ಸ್ಮಾಲ್ ಸೈಜು. ಯಾಕಂದರೆ ನಾನು ಇದು ಹುಳಿ ಹಾಕಲ್ಲ, ನಿಂಬೆಹಣ್ಣು ಹಾಕ್ತೀನಿ. ನೋಡಿ, ಮತ್ತೆ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ ಮಾಡಿ ಇದು ಬೇಯ್ತಾ ಇರಲಿ. ಅವಲಕ್ಕಿ ತೊಳ್ಕೊಬೇಕು. ನೋಡಿ, ಮೊದಲು ನಾನು ಕೊಳಾಯಿ ನೀರಲ್ಲಿ ಟ್ಯಾಪಲ್ಲಿ ತೊಳ್ಕೊತೀನಿ, ಆಮೇಲೆ ಕುಡಿಯೋ ನೀರಲ್ಲಿ ತೊಳ್ಕೊತೀನಿ. ತುಂಬ ಡಸ್ಟ್ ಇರುತ್ತೆ, ಸ್ವಲ್ಪ ಜಾಸ್ತಿ ಜಾಸ್ತಿ ನೀರು ಹಾಕಿ ತೊಳ್ಕೊಬೇಕು. 3 ಸರಿ 4 ಸರಿ ತೊಳ್ಕೊಬೇಕಾಗುತ್ತೆ. ನಾನು ಒಂದು 4 ಸರಿನೇ ತೊಳ್ಕೊತೀನಿ. ನೋಡಿ, ಈಗ ನಾನು ಕುಡಿಯೋ ನೀರಲ್ಲಿ ನೆನೆಸ್ಕೊಂಡಿದ್ದೀನಿ. ನೀಟಾಗೆ ನಾನು 3 ಸರಿ ತೊಳ್ಕೊಂಡು 4ನೇ ಸರಿಗೆ ನೆನೆಸ್ಕೊಂಡಿದ್ದೀನಿ. ಅರ್ಧ ಬರ್ಧ ಟೊಮೊಟೊ ಬೇಯಿಸ್ಕೊಳಕ್ಕೆ ಹೋಗ್ಬಾರ್ದು, ಚೆನ್ನಾಗಿರಲ್ಲ. ಇದು ನಾವು ಚಿತ್ರಾನ್ನ ಗೊಜ್ಜಿಗೆಲ್ಲ ಯಾವ ಥರ ಬೇಯಿಸ್ತೀವಿ ಆ ಥರ ಬೇಯಿಸ್ಕೋಬೇಕು. ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತೀನಿ, ಪುಳಿಯೋಗರೆ ಪುಡಿ ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ಪುಳಿಯೋಗರೆ ಪುಡಿ ಮಾಡೋದು, ಗೊಜ್ಜು ಮಾಡೋದು ಎಲ್ಲ ಮಾಡಿ ಹಾಕಿದ್ದೀನಿ ನನ್ನ ವೀಡಿಯೋಲ್ಲಿ. ಬೇಕಂದರೆ ಸರ್ಚ್ ಮಾಡಿ ನೋಡಿ. 1 ಸ್ಪೂನ್ ಹಾಕಿದ್ದೀನಿ. ನಾನು ಹುಣಸೆಹಣ್ಣು ಹಾಕ್ತಾಯಿಲ್ಲ, ಆಗಲೇ ನಾನು ಗೊಜ್ಜು ಅವಲಕ್ಕಿ ಮಾಡಿ ಹಾಕಿದ್ದೀನಿ ನನ್ನ ವೀಡಿಯೋಲ್ಲಿ. ನಾನು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ, ಯಾಕಂದರೆ ಸಣ್ಣ ಇದ್ದರೆ ನಿಂಬೆಹಣ್ಣು 2 ಹಾಕ್ಕೊಳ್ಳಿ. ನಾನು ಸಣ್ಣ ಇದೆ ನಿಂಬೆಹಣ್ಣು, ಅದಕ್ಕೆ 2 ಸೇರಿಸ್ತೀನಿ. ಫ್ಲೇವರ್ ಅಂತೂ ಅದ್ಭುತವಾಗಿರುತ್ತೆ, ತಿನ್ಬೇಕಂದ್ರೆ ಇನ್ನೂ ತಿನ್ನೋಣ ತಿನ್ನೋಣ ಅನಿಸ್ತಾ ಇರುತ್ತೆ. ಅವಲಕ್ಕಿನ ಸೋದಿಸ್ಕೊಂಡು ನೆಂದಿದೆ ನೋಡಿ. ಅವಲಕ್ಕಿನ ನೀರು ಸೋರಾಯ್ಕೊಂಡು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಹಾಕ್ಬಿಟ್ಟು ಗೊಜ್ಜನ್ನ ಕುದ್ಸೋಕೆ ಹೋಗಬೇಡಿ, ಇಮಿಡಿಯೇಟಾಗಿ ಹಾಕೋಬಿಡಿ ಅವಲಕ್ಕಿನ. ಈ ಥರ ಏನಕ್ಕೆ ಹಾಕೋದಂದರೆ ಇದು ತಳ ಹಿಡಿಯಲ್ಲ. ಈ ಥರ ನಿಂಬೆಹಣ್ಣು ಹಾಕಿದ್ರೆ ಫ್ಲೇಮ್ ಕಮ್ಮಿ ಮಾಡಬೇಡಿ, ಈಗ ದಪ್ಪ ಫ್ಲೇಮಲ್ಲೇ ತಿರುಗಿಸ್ಕೊಳ್ಳಿ. ಏನು ಗೊತ್ತಾ, ಅವಲಕ್ಕಿನ ಚೆನ್ನಾಗೆ ಹೊಗೆ ಬರೋವರೆಗೂ ತಿರುಗಿಸ್ಕೊಳ್ಳಿ. ಇದು ಸ್ಟೀಮಲ್ಲಿ ಸ್ವಲ್ಪ ಮಾಡ್ಕೋಬೇಕು, ಹಾಗೆ ಹಸಿ ಹಸಿಯಾಗಿ ತಿನ್ನೋಕ್ಕೆ ಹೋಗಬೇಡಿ. ಸೇಮ್ ಇದು ಚಿತ್ರಾನ್ನ ಪುಳಿಯೋಗರೆ ಥರನೇ ಬರುತ್ತೆ ನೋಡಿ. ಒಂದು ದಪ್ಪ ತಟ್ಟೆನ ಕ್ಲೋಸ್ ಆಗೋ ಥರದ್ದು ಸ್ಟೀಮ್ ಮಾಡೋಕ್ಕೆ ಒಂದು 5 ನಿಮಿಷ ಬಿಟ್ಟರೆ ಸಾಕು, ಕಮ್ಮಿ ಫ್ಲೇಮ್ ಮಾಡಿ. ಈಗ ನಾನು ಕಮ್ಮಿ ಫ್ಲೇಮ್ ಮಾಡಿದ್ದೀನಿ. ಈಗ ಒಂದು 5 ನಿಮಿಷ ಆಗಲಿ. ನೋಡಿ ಸ್ನೇಹಿತರೆ, ಆಗಿದೆ ಈಗ 5 ನಿಮಿಷ.
ಸ್ಟೀಮ್ ಆಗಿದೆ. ನಿಮ್ಗೆ ಎಷ್ಟು ಬೇಕಷ್ಟು ತೆಂಗಿನಕಾಯಿ ಹಾಕ್ಕೊಳ್ಳಿ. ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಚೆನ್ನಾಗೆ ಹದವಾಗೆ ಹೆಂಗೆ ನೋಡಿ ಹೊಗೆ ಬರ್ತಾ ಇದೆಯಾ, ಕಾಣಿಸ್ತಾ ಇದೆಯಾ? ಚಟ್ನಿ ಮಾಡ್ಕೊಂಡಿದ್ರ ಜೊತೆ ತಿಂತಾಯಿದ್ರೆ ಹಾ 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 ಹಾ, ಹಾಗೇನೂ ತಿನ್ಬೋದು, ಚಟ್ನಿ ಜೊತೆನೂ ತಿನ್ಬೋದು, ಸೂಪರಾಗಿರುತ್ತೆ. ನೋಡಿ, ಕಡಲೆ ಬೀಜದಲ್ಲಿ ಅಲಂಕಾರ ಮಾಡುತ್ತಾ ಇದ್ದೀನಿ, ಸೂಪರಾಗಿರುತ್ತೆ. ಈ ಥರ ಕಡಲೆ ಬೀಜ ಹಾಕ್ಕೊಂಡು ತಿನ್ನಬೇಕು. ನೋಡಿ ಸ್ನೇಹಿತರೆ, ಪುಳಿಯೋಗರೆ ಅವಲಕ್ಕಿ ಮಾಡಿ ತೋರಿಸಿದ್ದೀನಿ, ಸೂಪರಾಗಿ ಬರುತ್ತೆ. ನಾನು ಮಾಡಿರೋ ಥರ ಒಂದ್ಸರಿ ಮಾಡಿ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ತುಂಬ ಚೆನ್ನಾಗಿದೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ. Thank you.